Hi, this is Madhumati. So ಇವತ್ತು ಕೇಂದ್ರ ಸರ್ಕಾರದ ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನು ಬಿಡಿಸ್ತಾ ಇದ್ದೀನಿ. ಸೊ ಇದು ನಿಮ್ಮ ರೈಲ್ವೇಸ್ ಆಗಿರ್ಬೋದು, ಎಸ್ ಎಸ್ ಸಿ ಆಗಿರ್ಬೋದು, ರೈಲ್ವೇಸ್ ಗ್ರೂಪ್ ಡಿ ಆಗಿರ್ಬೋದು, ಎ ಎಲ್ ಪಿ ಆಗಿರ್ಬೋದು, ಎನ್ ಟಿ ಪಿ ಸಿ ಆಗಿರ್ಬೋದು, ಆರ್ ಪಿ ಎಫ್ ಆಗಿರ್ಬೋದು, ಟೆಕ್ನಿಷಿಯನ್ ಆಗಿರ್ಬೋದು, ಜೆ ಇ ಆಗಿರ್ಬೋದು, ಅದ್ರ ಜೊತೆಗೆ S S C C G L ಆಗಿರ್ಬೋದು, ಸಿ ಎಚ್ ಎಸ್ ಎಲ್ ಆಗಿರ್ಬೋದು, ಎಮ್ ಟಿ ಎಸ್ ಆಗಿರ್ಬೋದು, ಅಥವಾ ಫೇಸ್ಗಳಾಗಿರ್ಬೋದು, ಎಲ್ಲದಕ್ಕೂ ಅಪ್ಲಿಕೇಬಲ್ ಆಗ್ತಕ್ಕಂತಹ ಕ್ವಶನ್ಸ್ಗಳನ್ನೇ ನಾನು ತಗೊಂಡು ಡಿಸ್ಕಷನ್ ಮಾಡ್ತಾ ಇದ್ದೀನಿ. Let's begin. ಪ್ರಶ್ನೆ ಏನಿರ್ತಕ್ಕಂಥದ್ದು, ಕ್ವಶನ್ ಏನಿದೆ? The work done by the force is positive when. ಬಲದಿಂದ ಉಂಟಾದ ಕೆಲಸವು ಯಾವ ಸಂದರ್ಭದಲ್ಲಿ ಧನಾತ್ಮಕವಾಗಿರುವುದು? ವರ್ಕ್ ಡನ್ ಏನಾಗಿರ್ತಕ್ಕಂಥದ್ದು, ಪಾಸಿಟಿವ್ ಯಾವಾಗ ಆಗಿದೆ ಅಂತ ಹೇಳಿ ಕೇಳ್ತಾ ಇದ್ದಾನೆ ಕ್ವಶನ್. ಯಾವಾಗ ಕೇಳಿರ್ತಕ್ಕಂಥದ್ದು? R R B group D two thousand eighteen ಅಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಆಪ್ಷನ್ಸ್ಗಳು ಏನಿದಾವೆ? Displacement occurs in the direction of force, ಬಲದ ದಿಕ್ಕಿನಲ್ಲಿ ಸ್ಥಾನ ಪಲ್ಲಟ ಆಗುವುದು. ಈ ಕಂಡೀಷನ್ ಅಲ್ಲಿ ಏನಾದರೂ ಪಾಸಿಟಿವ್ ಆಗಿರುತ್ತಾ? ಅಥವಾ ಬಲದ ಲಂಬದ ದಿಕ್ಕಿನಲ್ಲಿ ಸ್ಥಾನ ಪಲ್ಲಟ ಆಗುವುದು. Displacement is perpendicular to force. Displacement ಏನಾಗಿರ್ತಕ್ಕಂಥದ್ದು ಫೋರ್ಸ್ಗೆ ಪರ್ಪೆಂಡಿಕ್ಯುಲರ್ ಆಗಿದ್ದಾಗ ಏನಾದರೂ ವರ್ಕ್ ಡನ್ ಪಾಸಿಟಿವ್ ಆಗಿರುತ್ತಾ? ಅಥವಾ there is no displacement due to force, ಬಲದಿಂದ ಯಾವುದೇ ಸ್ಥಾನ ಪಲ್ಲಟ ಆಗಿರುವುದಿಲ್ಲ, ಅವಾಗ ಏನಾದರೂ ಕೆಲಸ ಧನಾತ್ಮಕವಾಗಿರುತ್ತಾ? ಅಥವಾ ಬಲದ ವಿರುದ್ಧ ದಿಕ್ಕಿನಲ್ಲಿ ಸ್ಥಾನ ಪಲ್ಲಟ ಆಗುವುದು. Displacement occurs in the opposite direction of force. ಹೌದು. ಸೊ ಆನ್ಸರ್ ಏನಾಗಿರ್ತಕ್ಕಂಥದ್ದು? ಹೌದು, displacement occurs in the direction of force. ಹೌದು, ಬಲದ ದಿಕ್ಕಿನಲ್ಲಿ ಸ್ಥಾನ ಪಲ್ಲಟ ಆಗುವುದರಿಂದ ಆದಂತಹ ಕೆಲಸ ಧನಾತ್ಮಕ ಆಗಿರುತ್ತೆ ಅಂತೇಳಿ ಆನ್ಸರ್ ಇದೆ. ಹೌದು, ಇದನ್ನು ಪ್ರೂವ್ ಮಾಡ್ಬೇಕಲ್ಲ, ಹಾಗೆ ಹೇಳುವಂಗಿಲ್ಲ, ಹೆಂಗೆ ಅಂತಂದು ಹೇಳಿ ಪ್ರೂವ್ ಮಾಡ್ಬೇಕು ಈಗ ನಾನು. ಸೊ ಮೊದಲು ವರ್ಕ್ ಡನ್ ಅಂದ್ರೇನು ಅಂತ ಹೇಳಿ ನೋಡೋಣ. What is work done? ಆದ ಕೆಲಸ ಅಂದ್ರೇನು, ಕೆಲಸ ಆಗಿದೆ ಅಂತಂತ ಹೇಳಿ ಅಂದ್ರೆ ಏನು? ಒಂದು ಸಬ್ಸ್ಟೆನ್ಸ್ ಇದೆ, ಒಂದು ವಸ್ತು ಇದೆ. ಈ ವಸ್ತುವಿನ ಮೇಲೆ ನಾನು ಬಲ ಪ್ರಯೋಗವನ್ನ ಮಾಡ್ತಾ ಇದ್ದೀನಿ, ಫೋರ್ಸ್ ಅಪ್ಲೈ ಮಾಡ್ತಾ. ವಸ್ತುವಿನ ಮೇಲೆ ಬಲ ಪ್ರಯೋಗ ಮಾಡಿದಾಗ ವಸ್ತು ಏನಾಗುತ್ತೆ ಅಂತಂದು ಹೇಳಿದ್ರೆ ಈ ದಿಕ್ಕಿನಲ್ಲಿ ಚಲಿಸುತ್ತೆ, ಸ್ಥಾನಪಲ್ಲಟ ಹೊಂದುತ್ತೆ, ಸ್ಥಾನಪಲ್ಲಟ ಡಿಸ್ಪ್ಲೇಸ್ಮೆಂಟ್ ಆಯ್ತು. ಹೌದಾ? ಆಬ್ಜೆಕ್ಟ್ ಇದೆ, ವಸ್ತು ಇದೆ, ವಸ್ತುವಿನ ಮೇಲೆ ಬಲ ಪ್ರಯೋಗವನ್ನ ಮಾಡಿದೀನಿ. ಬಲ ಪ್ರಯೋಗ ಆದಾಗ ವಸ್ತು ಏನಾಗಿರ್ತಕ್ಕಂಥದ್ದು ಈ ಡೈರೆಕ್ಷನ್ ಅಲ್ಲಿ, ಈ ದಿಕ್ಕಿನಲ್ಲಿ ಸ್ಥಾನಪಲ್ಲಟವನ್ನ ಹೊಂದತಕ್ಕಂಥದ್ದು. ಇದಕ್ಕೆ ನಾನು ಏನಂತ ಕರಿತೀನಿ ಅಂತಂತ ಹೇಳಂದ್ರೆ ವರ್ಕ್ ಡನ್ ಅಂತಂತ ಹೇಳಿ ಕರಿತೀನಿ. ಹಾಗಾದ್ರೆ work done is equal to ಏನಾಗಿರ್ತಕ್ಕಂಥದ್ದು, ಆದ ಕೆಲಸ is equal to ಏನೇನು ಅಪ್ಲೈ ಮಾಡೇನ್ರಿ ಇಲ್ಲಿ? ಫೋರ್ಸ್ ಅಪ್ಲೈ ಮಾಡೇನಿ, ಅದ್ರ ಜೊತೆಗೆ ಏನಾಗೈತಿ ಇಲ್ಲಿ? ಡಿಸ್ಪ್ಲೇಸ್ಮೆಂಟ್ ಆಗೈತಿ. ಇವು ಅಬ್ಸರ್ವ್ ಒನ್ ಮೋರ್ ಥಿಂಗ್, ಬಲ ಮತ್ತು ಸ್ಥಾನ ಪಲ್ಲಟದ ಮಧ್ಯದಲ್ಲಿ ಒಂದು ಕೋನ ಏರ್ಪಟ್ಟಿರ್ತಕ್ಕಂಥದ್ದು, ಒಂದು ಆಂಗಲ್ ಫಾರ್ಮೇಶನ್ ಆಗಿರ್ತಕ್ಕಂಥದ್ದು, that is considered as theta. ಹೌದು, ಅದನ್ನ ಏನಂತ ಕನ್ಸಿಡರ್ ಮಾಡ್ತೀವಿ? ಕಾಸ್ ಥೀಟಾ ಅಂತಂತ ಹೇಳಿ ತಗೋತೀವಿ. ಮ್ಯಾಮ್ ಕಾಸ್ ಥೀಟಾ ಅಂತ ಯಾಕೆ ತಗೊಂಡ್ರಿ? ನೆಕ್ಸ್ಟ್ ಕ್ಲಾಸಲ್ಲಿ ಡೆಫಿನೆಟ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಹೌದು, ಹಾ, ನೆಕ್ಸ್ಟ್ ಒನ್.
ಹಾಗಾದ್ರೆ ಆದ ಕೆಲಸ ಏನಾಗಿರ್ತಕ್ಕಂಥದ್ದು ಅಂತಂದ್ರೆ ಬಲ ಗುಂಡ್ಲೆ ಸ್ಥಾನಪಲ್ಲಟ ಮತ್ತು ಏನಾಗಿರ್ತಕ್ಕಂಥದ್ದು ಕಾಸ್ ಥೀಟಾ ಆಗಿರ್ತಕ್ಕಂಥದ್ದು. ಹೌದಾ? ನನಗೀಗ ಏನ್ ಬೇಕಾಗಿದೆ ಮ್ಯಾಮ್? ಇದು ವೆಕ್ಟರಾ ಸ್ಕೇಲಾರಾ ಏನು ಅದ್ರ ಬಗ್ಗೆ ಬೇಡ ಎಕ್ಸ್ಪ್ಲನೇಷನ್. ನನಗೇನಾಗಬೇಕಾಗಿದೆ? ಆದಂತಹ ಕೆಲಸ ಧನಾತ್ಮಕ ಆಗಬೇಕು ಅಂತಂದು ಹೇಳಂದ್ರೆ ಏನ್ ಕಂಡೀಷನ್ಸ್ ಇರಬೇಕು? What are the conditions? Case number one. ಹೌದು, ವರ್ಕ್ ಡನ್ ಅಂದ್ರೆ ಏನು? Force into displacement into cos theta ಅಂತ ಹೇಳಿ ತಗೊಂಡೆ ನಾನು. ಹಾಗಾದ್ರೆ ವರ್ಕ್ ಡನ್ ಪಾಸಿಟಿವ್ ಆಗಿದೆ, ವರ್ಕ್ ಡನ್ ಪಾಸಿಟಿವ್ ಆಗಿರ್ಬೇಕು, ಆದ ಕೆಲಸವು ಧನಾತ್ಮಕವಾಗಿದೆ. If work done is positive, ಧನಾತ್ಮಕವಾದಂತಹ ಕೆಲಸ. ಹೌದು, ಆವಾಗ ಏನಾಗಬೇಕು? Theta is equal to zero ಆಗ್ಬೇಕು. If theta is equal to zero, ma'am theta is equal to zero ಯಾವಾಗ ಆಗ್ತದ್ರಿ? Theta is equal to zero ಯಾವಾಗ ಆಗ್ತದ? ವಸ್ತುವಿನ ಮೇಲೆ ಬಲ ಪ್ರಯೋಗ ಮಾಡೇನಿ ನಾನು, ಫೋರ್ಸ್ ಅಪ್ಲೈ ಮಾಡೇನಿ, ಫೋರ್ಸ್ ಅಪ್ಲೈ ಆದ ಡೈರೆಕ್ಷನ್ ಅಲ್ಲೇ ಡಿಸ್ಪ್ಲೇಸ್ಮೆಂಟ್ ಆಯ್ತು ಅಂತಂದು ಹೇಳಂದ್ರೆ ಅದೇ ದಿಕ್ಕಿನಲ್ಲಿ ಸ್ಥಾನ ಪಲ್ಲಟ ಆಯ್ತು ಅಂದ್ರೆ ಇಲ್ಲಿ ಹೆಂಗದರಿ? ಎರಡು ಹೆಂಗದಾವೋ? ಎರಡು ಪ್ಯಾರಲಲ್ ಅದಾವ. ಬಲ ಮತ್ತು ಸ್ಥಾನ ಪಲ್ಲಟಗಳು ಸಮಾಂತರವಾಗಿರ್ತಕ್ಕಂಥದ್ದು, ಪ್ಯಾರಲಲ್ ಡೈರೆಕ್ಷನ್ನಾಗ ಬಂದಾವ. ಎರಡು ಪ್ಯಾರಲಲ್ ಡೈರೆಕ್ಷನ್ನಾಗ ಅದಾವ ಅಂತಂದು ಹೇಳಂದ್ರೆ ಅಲ್ಲಿ ಏನಾದ್ರೂ ಆಂಗಲ್ ಫಾರ್ಮೇಶನ್ ಆಯ್ತು? No angle formation. ಹಂಗಂದ್ರ ಥೀಟಾ ಏನಾಗೈತಿ ಇಲ್ಲಿ? ಝೀರೋ ಆಗೈತಿ. If theta is zero, ನನ್ನ ಫಾರ್ಮುಲಾ ಏನೈತ್ರಿ? Work done is equal to force into displacement into cos theta. Force into displacement into cos ಎಷ್ಟು ಬಂದೈತ್ರಿ? Theta is equal to zero. Force into displacement, cos zero is equal to, what is the value of cos zero? Cos zero is equal to one. Cos zero ಶೂನ್ಯ ಅಲ್ಲ, ಏನಾಗಿರ್ತಕ್ಕಂಥದ್ದು? ಒಂದಾಗಿರ್ತಕ್ಕಂಥದ್ದು. ಕಾಸ್ ಜೀರೋ ಒಂದಾದಾಗ ಇಲ್ಲಿ ಕಾಸ್ ಜೀರೋ ಏನಾಗೈತೆ? ಒಂದ್. ಹಂಗಂದ್ರೆ ಉಳಿದಿದ್ದು ಯಾವುದು? F into S. W is equal to F into S, force into displacement. Ma'am ಇದು ಹೆಂಗೆ ಪಾಸಿಟಿವ್ ಆಯ್ತು ರೀ? ಹೆಂಗೆ ಪಾಸಿಟಿವ್ ಆಯ್ತು? There is some value for force. ಬಲಕ್ಕೆ ಒಂದು ಬೆಲೆ ಇರ್ತಕ್ಕಂಥದ್ದು, ಸ್ಥಾನ ಪಲ್ಲಟಕ್ಕೆ ಒಂದು ಬೆಲೆ ಇದೆ. ಹೀಗಾಗಿ ಏನಾಗಿರ್ತಕ್ಕಂಥದ್ದು? ಬೆಲೆ ಇದೆ ಅಂದಾಗ ಇದು ಏನಾಗಿರ್ತಕ್ಕಂಥದ್ದು? ಪಾಸಿಟಿವ್ ಆಗಿರುತ್ತೆ. So work done is positive. ಇಲ್ಲೇ ನಾನು ಎರಡು ಕಂಡೀಷನ್ಸ್ ಹೇಳ್ತೀನಿ. ಆದ ಕೆಲಸ ಧನಾತ್ಮಕ ಅಂತ ಹೇಳಬೇಕು ಅಂತಂದ್ರೆ ಒಂದು theta is equal to zero ಇರಬೇಕು. ಥೀಟಾ ಏನಾಗಿರ್ಬೇಕು? ಝೀರೋ. ಥೀಟಾ ಯಾವಾಗ ಝೀರೋ ಆಗ್ತದ? ಬಲ ಮತ್ತು ಸ್ಥಾನಪಲ್ಲಟ ಎರಡೂ ಸಮಾಂತರವಾಗಿದ್ದಾಗ, ಬಲ ಫೋರ್ಸ್ ಅಂಡ್ ಡಿಸ್ಪ್ಲೇಸ್ಮೆಂಟ್ ಎರಡು ಏನಾಗಿರ್ಬೇಕು? ಪ್ಯಾರಲಲ್ ಆಗಿದ್ದಾಗ ಮಾತ್ರ ಥೀಟಾ ಏನಾಗಿರ್ತದ? ಝೀರೋ ಆಗ. ಯಾಕೆ ಥೀಟಾ ಝೀರೋ ಆಗ್ತದ? ಅಲ್ಲಿ ಆಂಗಲ್ ಫಾರ್ಮೇಶನ್ ಆಗುದಿಲ್ಲ. ಆಂಗಲ್ ಫಾರ್ಮೇಶನ್ ಆಗ್ಲಿಲ್ಲ ಅಂತಂದ್ರೆ ಏನಾಗ್ತದ? ಥೀಟಾ ಝೀರೋ ಆಗ್ತದ. ಹಂಗಂದ್ರ ಆದಂತಹ ಕೆಲಸ ಏನಾಗೈತಿ ಇಲ್ಲಿ? ಧನಾತ್ಮಕವಾದಂತಹ ಕೆಲಸ. Work done is positive. Work done ಏನಾಗೈತಿ ಇಲ್ಲಿ? ಪಾಸಿಟಿವ್ ಆಗಿರ್ತಕ್ಕಂಥದ್ದು, ಧನಾತ್ಮಕವಾಗಿರ್ತಕ್ಕಂತಹ ಕೆಲಸ. This is case number one. Ma'am ಧನಾತ್ಮಕ ಕೆಲಸ ಆಯ್ತು, ಕೆಲಸನ ಆಗಿಲ್ರಿ ma'am. Case number two, case number two. ಹೌದು, work done is zero.
Work done zero, ಶೂನ್ಯ. ಯಾವಾಗ ಆದಂತಹ ಕೆಲಸ ಶೂನ್ಯ ಅಂತಂದು ಹೇಳಿ ಗೊತ್ತಾಗ್ತದೆ ನೋಡಿ. ಯಾವಾಗ ಗೊತ್ತಾಗ್ತದೆ ಹೇಳ್ರಿ? ಓದೋದು ಓದೋದು ಓದೋದು, ಹೌದು, ಬರೀ ಓದೋದು. ಎಕ್ಸಾಮ್ ಮುಗ್ದಾದ್ಮೇಲೆ ರಿಸಲ್ಟ್ ಫೇಲ್, ವರ್ಕ್ ಡನ್ ಮಾಡಿರಿ, ಹೌದು, ರಿಸಲ್ಟ್ ಏನ್ ಬಂದದ? ಫೇಲ್. ಆದಂಥ ಕೆಲಸ ಏನು? ಶೂನ್ಯ. ಶೂನ್ಯ ಏನಾಯ್ತು? ಕೆಲಸ ಆಗಿರ್ತಕ್ಕಂಥದ್ದು. ಕಂಡೀಷನ್ಸ್ ಏನು? If theta is equal to ninety degree, theta ತೊಂಬತ್ತು ಡಿಗ್ರಿ ಇದ್ದಾಗ, ಥೀಟಾ ನೈಂಟಿ ಡಿಗ್ರಿ ಯಾವಾಗ ಆಗ್ತದ ಮ್ಯಾಮ್? ಥೀಟಾ ನೈಂಟಿ ಡಿಗ್ರಿ ಯಾವಾಗ ಆಗ್ತದ? ಇಲ್ಲಿ ಫೋರ್ಸ್ ಅಪ್ಲೈ ಮಾಡಾತಿ, ಒಂದು ಆಬ್ಜೆಕ್ಟ್ ಐತಿ, ಒಂದು ವಸ್ತು, ಇದ್ರ ಮೇಲೆ ಫೋರ್ಸ್ ಅಪ್ಲೈ ಮಾಡಾತಿ, ಬಲ ಹಾಕಾಕತ್ತಿ, ಅದು ಈ ದಿಕ್ಕಿನಲ್ಲಿ ಸ್ಥಾನ ಪಲ್ಲಟ ಆಗ್ತದ, ಈ ದಿಕ್ಕಿನೊಳಗ ಸ್ಥಾನ ಪಲ್ಲಟ ಆಗ್ತದ. ಯಾವ ಡಿಗ್ರಿ ಆಂಗಲ್ ಫಾರ್ಮ್ ಆತ್ರಿ? ನೈಂಟಿ ಡಿಗ್ರಿ ಆಂಗಲ್ ಫಾರ್ಮ್ ಆತು, ನೈಂಟಿ ಡಿಗ್ರಿ ಪರ್ಪೆಂಡಿಕ್ಯುಲರ್. ಹಾಗಂದ್ರೆ ಬಲ ಮತ್ತು ಸ್ಥಾನ ಪಲ್ಲಟ ಎರಡು ಪರ್ಪೆಂಡಿಕ್ಯುಲರ್ ಲಂಬವತ್ತಿದ್ದಾಗ ಲಂಬವತ್ತಿದ್ದಾಗ ಏನಾಗಿರ್ತಕ್ಕಂಥದ್ದು? Work done is zero ಅಂತ ಹೇಳಿ ಕನ್ಸಿಡರ್ ಆಗ್ತದೆ. How see, W is equal to F into S into cos theta. Agree? Yes. F into S, theta ಎಷ್ಟು ಬಂದದ? ನೈಂಟಿ ಡಿಗ್ರಿ ಬಂದದ. ಥೀಟಾ ಎಷ್ಟು ಬಂದದ? ನೈಂಟಿ. ಕಾಸ್ ನೈಂಟಿ ಅಂದ್ರೆ ಎಷ್ಟದ? ಝೀರೋ ಅದ. Cos ninety is equal to zero. Let put the value zero. ಶೂನ್ಯದಿಂದ ಯಾವುದೇ ಸಂಖ್ಯೆಗಳನ್ನ ಗುಣಿಸಿದಾಗ ಉತ್ತರ ಏನ್ ಬರ್ತದ? ಶೂನ್ಯ ಬರ್ತದ. ಸೊ ವರ್ಕ್ ಡನ್ ಏನಾಗ್ತದ? ಶೂನ್ಯ. ಆದಂತಹ ಕೆಲಸ ಋಣಾತ್ಮಕ, ಸಾರಿ, ಆದಂತಹ ಕೆಲಸ ಶೂನ್ಯ. ಶೂನ್ಯ ಕೆಲಸ ಆಗ್ಬೇಕು ಅಂತಂದು ಹೇಳಂದ್ರ ಕಂಡೀಷನ್ಸ್ ಏನಿರ್ಬೇಕು? ಒಂದು ಥೀಟಾ ನೈಂಟಿ ಡಿಗ್ರಿ ಇರ್ಬೇಕು. ಥೀಟಾ ನೈಂಟಿ ಡಿಗ್ರಿ ಇರಬೇಕು ಅಂತಂದು ಹೇಳಂದ್ರೆ ಫೋರ್ಸ್ ಮತ್ತು ಡಿಸ್ಪ್ಲೇಸ್ಮೆಂಟ್ ಹೆಂಗಾಗಿರ್ಬೇಕು? ಪರ್ಪೆಂಡಿಕ್ಯುಲರ್ ಇರಬೇಕು, ಲಂಬವತ್ತಾಗಿರ್ಬೇಕು. ಲಂಬವತ್ತಾದಾಗ ಅಲ್ಲಿ ಯಾವ ಡಿಗ್ರಿ ಕೋನ ಉಂಟಾಗ್ತಕ್ಕಂಥದ್ದು? ತೊಂಬತ್ತು ಡಿಗ್ರಿ ಕೋನ ಆಗ್ತದ. ತೊಂಬತ್ತು ಡಿಗ್ರಿ ಕಾಸ್ ನೈಂಟಿ ಅಂದ್ರೆ ಎಷ್ಟಾಗಿರ್ತಕ್ಕಂಥದ್ದು? ಶೂನ್ಯ. ಹಂಗಂದ್ರೆ ನನ್ನ ಆದಂತಹ ಕೆಲಸ ಎಷ್ಟು? ಶೂನ್ಯ. ಆದಂತಹ ಕೆಲಸ ಏನಾಗಿರ್ತಕ್ಕಂಥದ್ದು? ಶೂನ್ಯ. ಕೇಸ್ ನಂಬರ್ ತ್ರೀಗೆ ಬರೋಣ. Case number three, case number three ma'am, ಇಷ್ಟೊತ್ತನ positive work ಹೇಳಿದ್ರಿ, ಶೂನ್ಯ ಕೆಲಸ ಹೇಳಿದ್ರಿ, ಈಗ ನೆಗೆಟಿವ್ ಕೆಲಸ, ವರ್ಕ್ ಡನ್ is negative, ಋಣಾತ್ಮಕವಾದಂತಹ ಕೆಲಸ ಆಗಬೇಕು, ಋಣಾತ್ಮಕವಾದಂತಹ ಕೆಲಸ ಆಗಬೇಕು. ಹೌದು, ಯಾವಾಗ ಆಗ್ತದ? ಕಂಡೀಷನ್ಸ್ ಏನೇನು ಇರಬೇಕು ಋಣಾತ್ಮಕವಾಗಿ ಕೆಲಸ ಆಗಬೇಕು ಅಂದ್ರೆ? ಹೌದು, if theta is equal to one eighty degree, theta ನೂರ ಎಂಬತ್ತಾದಾಗ ma'am theta one eighty degree ಯಾವಾಗ ಆಗ್ತದ? ಥೀಟಾ ಒನ್ ಏಯ್ಟಿ ಡಿಗ್ರಿ ಯಾವಾಗ ಆಗ್ತದ? ಹೌದು, ಯಾವಾಗ ಆಗ್ತದ್ರಿ? ಮನ್ಯಾಗಿನ ಮಾತು ಕೇಳಲಾರ್ದಾಗ. ಫೋರ್ಸ್ ಈ ಕಡೆಯಿಂದ ಅಪ್ಲೈ ಆಗ್ಲಿಕ್ಕತ್ತದ, ಡಿಸ್ಪ್ಲೇಸ್ಮೆಂಟ್ ಈ ಕಡೆ ಆಗ್ತದ, ಡಿಸ್ಪ್ಲೇಸ್ಮೆಂಟ್ ಈ ಕಡೆ ಆಗ್ತದ, ಈ ಕಡೆಯಿಂದ ಬಲ ಅಪ್ಲೈ ಆಗ್ಲಿಕ್ಕತ್ತದ, ಈ ಕಡೆಯಿಂದ ಸ್ಥಾನ ಪಲಟ ಆಗ್ಲಿಕ್ಕತ್ತದ. ಹೌದು, ಫೋರ್ಸ್ ಮತ್ತು ಡಿಸ್ಪ್ಲೇಸ್ಮೆಂಟ್, ಹೌದು, ಬಲ ಮತ್ತು ಸ್ಥಾನ ಪಲಟ ಎರಡು ಏನಾಗ್ಯಾವ? ವಿರುದ್ಧ ದಿಕ್ಕಿನಲ್ಲಿ ಅದಾವ.
ಅವಾಗ ಕೋನ ಎಷ್ಟು ಡಿಗ್ರಿ ಕೋನ ಉಂಟಾಗಿರ್ಬೋದು? ಒನ್ ಏಯ್ಟಿ ಡಿಗ್ರಿ ಕೋನ. One eighty degree. Let's see, W is equal to F into S into cos theta. Cos ಎಷ್ಟು ಬಂದದ? ಥೀಟಾ ಎಷ್ಟದ? One eighty. Cos one eighty. ಹೌದು, ಕಾಸ್ ಒನ್ ಏಯ್ಟಿ ಅಂತಂದ್ರೆ ಬೆಲೆ ಎಷ್ಟಾಗ್ತದ? Cos one eighty is equal to minus one. Cos one eighty is equal to minus one. So apply minus one, minus one. W is equal to ಏನಾದ್ರಿ? Minus F S. ಹೌದು, ಆದಂತಹ ಕೆಲಸ ಎಲ್ಲಾಯ್ತು? ನೆಗೆಟಿವ್, ಋಣಾತ್ಮಕವಾಗಿರ್ತಕ್ಕಂತಹ ಕೆಲಸ ಆಯಿತು. ಹೌದಾ? ಋಣಾತ್ಮಕ ನೆಗೆಟಿವ್ ವರ್ಕ್ ಆಗಬೇಕು ಅಂದ್ರೆ ಕಂಡೀಷನ್ಸ್ ಏನಿರಬೇಕು? ಥೀಟಾ ಒನ್ ಏಯ್ಟಿ ಡಿಗ್ರಿ ಇರಬೇಕು. ಥೀಟಾ ಒನ್ ಏಯ್ಟಿ ಡಿಗ್ರಿ ಅಂದ್ರೆ ಫೋರ್ಸ್ ಮತ್ತು ಡಿಸ್ಪ್ಲೇಸ್ಮೆಂಟ್ ಯಾವ ಡೈರೆಕ್ಷನ್ ಆಗಿರ್ಬೇಕು? ಅಪೋಸಿಟ್ ಡೈರೆಕ್ಷನ್ ಆಗಿರ್ಬೇಕು ಎರಡು. ಹೌದು, ಎರಡು ಅಪೋಸಿಟ್ ಡೈರೆಕ್ಷನ್ ಆಗಿದ್ದಾಗ ಮಾತ್ರ ಏನಾಗ್ತದ? ಫೋರ್ಸ್ ಒಂದ್ ಕಡೆ ಹೋಗ್ತದ, ಫೋರ್ಸ್ ಈ ಕಡೆ ಅಪ್ಲೈ ಮಾಡತ್ತೇನೆ, ಡಿಸ್ಪ್ಲೇಸ್ಮೆಂಟ್ ಹಿಂಗಾಗತ್ತೈತಿ. ಹೌದು, ಸೊ ಒನ್ಸ್ ಅಗೇನ್ ಒಂದ್ಸಲ ರಿಪೀಟ್ ಮಾಡ್ಬಿಡು, ಹೇಳಿರ್ತಕ್ಕಂಥ ಕಾನ್ಸೆಪ್ಟ್ಗಳನ್ನ ಒಂದ್ಸಲ ರಿಪೀಟ್ ಮಾಡು. ವರ್ಕ್ ಡನ್ ಕಂಡೀಷನ್ಸ್ ಯಾವ್ಯಾವ ಅದಾವ? ಏನೇನು ಹೇಳಿದೆ ನಾನು? ವರ್ಕ್ ಡನ್ ಪಾಸಿಟಿವ್ ಹೇಳಿದೆ, ವರ್ಕ್ ಡನ್ ಝೀರೋ ಹೇಳಿದೆ, ವರ್ಕ್ ಡನ್ ನೆಗೆಟಿವ್ ಹೇಳಿದೆ. ಆದಂತಹ ಕೆಲಸ ಧನಾತ್ಮಕ, ಆದಂತಹ ಕೆಲಸ ಶೂನ್ಯ, ಆದಂತಹ ಕೆಲಸ ಋಣಾತ್ಮಕ. ಹೌದು, ಆವಾಗ ವರ್ಕ್ ಡನ್ ಪಾಸಿಟಿವ್ ಆಗ್ಬೇಕು ಅಂದ್ರೆ ಥೀಟಾ ಎಷ್ಟು ಇರ್ಬೇಕ್ರಿ? ಥೀಟಾ ಎಷ್ಟು ಇರ್ಬೇಕು? ಪಾಸಿಟಿವ್ ಆಗ್ಬೇಕು ಅಂದ್ರೆ ಝೀರೋ ಡಿಗ್ರಿ ಇರ್ಬೇಕು. ಥೀಟಾ ಝೀರೋ ಡಿಗ್ರಿ ಇರ್ಬೇಕು ಅಂದ್ರೆ ಫೋರ್ಸ್ ಅಂಡ್ ಡಿಸ್ಪ್ಲೇಸ್ಮೆಂಟ್ ಹೆಂಗಿರ್ಬೇಕು? ಬಲ ಮತ್ತು ಸ್ಥಾನಪಲ್ಲಟ ಪ್ಯಾರಲಲ್ ಆಗಿರ್ಬೇಕು, ಸಮಾಂತರವಾಗಿರ್ಬೇಕು. ಹೌದು, ಫೋರ್ಸ್ ಮತ್ತು ಡಿಸ್ಪ್ಲೇಸ್ಮೆಂಟ್ ಬೋತ್ are parallel. ಹೌದು, ಆವಾಗ ಆ ಕಂಡೀಷನ್ ಅಲ್ಲಿ ಥೀಟಾ ಏನಾಗ್ತದ? ಝೀರೋ, ಆಂಗಲ್ ಫಾರ್ಮೇಶನ್ ಆಗುದಿಲ್ಲ, ಝೀರೋ. ಆವಾಗ ವರ್ಕ್ ಡನ್ ಏನಿರ್ತದ? ಪಾಸಿಟಿವ್ ಆಗಿರ್ತಕ್ಕಂಥದ್ದು, ಆದಂತಹ ಕೆಲಸ ಧನಾತ್ಮಕ ಆಗಿರ್ತಕ್ಕಂಥದ್ದು. ಇನ್ನು ಆದಂತಹ ಕೆಲಸ ಶೂನ್ಯ. ಶೂನ್ಯ ಯಾವಾಗ ಆಗ್ತದ? ಥೀಟಾ ನೈಂಟಿ ಡಿಗ್ರಿ ಇದ್ದಾಗ. ಥೀಟಾ ಏನು? Ninety degree. Theta ninety degree ಅಂದ್ರೆ ಕಂಡೀಷನ್ ಏನು? ಫೋರ್ಸ್ ಮತ್ತು ಡಿಸ್ಪ್ಲೇಸ್ಮೆಂಟ್ ಎರಡು ಹೆಂಗಿರ್ಬೇಕು? ಪರ್ಪೆಂಡಿಕ್ಯುಲರ್ ಇರಬೇಕು. ಫೋರ್ಸ್ ಮತ್ತು ಡಿಸ್ಪ್ಲೇಸ್ಮೆಂಟ್, ಬಲ ಮತ್ತು ಸ್ಥಾನಪಲ್ಲಟ ಲಂಬವತ್ತಾಗಿರ್ಬೇಕು. ಬಲ ಮತ್ತು ಸ್ಥಾನಪಲ್ಲಟ ಲಂಬವತ್ತಾಗಿದ್ದಾಗ ಹೌದು ಏನಾಗಿರ್ತಕ್ಕಂಥದ್ದು? Work done is zero, work done zero ಆಗಿರ್ತಕ್ಕಂಥದ್ದು. ಹೌದು, ವರ್ಕ್ ಡನ್ ನೆಗೆಟಿವ್ ಯಾವಾಗ ಆಗ್ತದ? ಋಣಾತ್ಮಕವಾದಂತಹ ಕೆಲಸ ಯಾವಾಗ ಆಗ್ತದ? ಕಂಡೀಷನ್ಸ್ ಏನ್ ಹೇಳೇನಿ? ಥೀಟಾ ಒನ್ ಏಯ್ಟಿ ಡಿಗ್ರಿ ಇರಬೇಕು. ಥೀಟಾ ಎಷ್ಟು ಇರ್ಬೇಕ್ರಿ? One eighty degree. Theta one eighty degree ಇರಬೇಕು ಅಂದ್ರೆ ಫೋರ್ಸ್ ಮತ್ತು ಡಿಸ್ಪ್ಲೇಸ್ಮೆಂಟ್ ಹೆಂಗಿರ್ಬೇಕು? ಬಲ ಮತ್ತು ಸ್ಥಾನಪಲ್ಲಟ ಹೆಂಗಿರ್ಬೇಕು? ಅಪೋಸಿಟ್ ಡೈರೆಕ್ಷನ್ ಆಗಿರ್ಬೇಕು. ಎರಡು ವಿರುದ್ಧ, ಅಪೋಸಿಟ್ ಡೈರೆಕ್ಷನ್, ಬಲ ಮತ್ತು ಸ್ಥಾನಪಲ್ಲಟಗಳು ವಿರುದ್ಧ ದಿಕ್ಕಿನಲ್ಲಿದ್ದಾಗ ಆದ ಕೆಲಸ ಏನಾಗಿರ್ತಕ್ಕಂಥದ್ದು? ನೆಗೆಟಿವ್, ಋಣಾತ್ಮಕವಾಗಿರ್ತಕ್ಕಂಥದ್ದು. So these are the conditions. ಕೆಲಸ ಆಗಿದೆ ಅಂತ ಹೇಳಿಕೆ ಆಗಿರ್ತಕ್ಕಂಥ ಕೆಲಸ ಪಾಸಿಟಿವ್ ಆಗಿದೆ, ಆದಂಥ ಕೆಲಸ ಶೂನ್ಯ ಆಗಿದೆ, ಆದಂಥ ಕೆಲಸ ನೆಗೆಟಿವ್ ಆಗಿದೆ ಅಂತ ಹೇಳಲಿಕ್ಕೆ these are the conditions. ಒಂದು ತೀಟಾ ಝೀರೋ ಇರಬೇಕು, ಒಂದು ತೀಟಾ ನೈಂಟಿ ಇರಬೇಕು, ಒಂದು ತೀಟಾ ಒನ್ ಏಯ್ಟಿ ಇರಬೇಕು. ಅವಾಗ ಏನಾಗಿರ್ಬೇಕು? ಬಲ ಮತ್ತು ಸ್ಥಾನಪಲ್ಲಟ ಯಾಕೆ ಬೇಕ್ರಿ ನನಗೆ? ಯಾಕೆ? Work done is equal to force into displacement, force into displacement into cos theta. So work done depends on force and <clears throat> displacement. ಆದಂತಹ ಕೆಲಸ ಎದ್ರ ಮೇಲೆ ಡಿಪೆಂಡೆಂಟ್ ಆಗೈತಿ? ಬಲ ಮತ್ತು ಸ್ಥಾನಪಲ್ಲಟದ ಮೇಲೆ. So so these are the conditions for work done ಅಂತ ಹೇಳಿ ಹೇಳ್ತೇವೆ. ಆದಂತಹ ಕೆಲಸ ಪಾಸಿಟಿವ್ ಆಗಿದೆ, ನೆಗೆಟಿವ್ ಆಗಿದೆ, ಅಥವಾ ಶೂನ್ಯ ಆಗಿದೆ ಅಂತ ಹೇಳಿಕೆ ಇವು ಕಂಡೀಷನ್ಸ್ಗಳು. ಹೌದು. ಅದ್ರ ಜೊತೆಗೆ ವರ್ಕ್ ಡನ್ಗೆ ಸಂಬಂಧಪಟ್ಟಂತಹ ಒಂದು ಎರಡು ಇನ್ಫಾರ್ಮೇಶನ್ ಅನ್ನ ಕೊಡ್ತೀವಿ. ಯೂನಿಟ್ ಆಫ್ ವರ್ಕ್ ಡನ್, ಹೌದು, ಆದ ಕೆಲಸದ ಮಾನವೇನು? ವರ್ಕ್ ಡನ್ ಯೂನಿಟ್ ಏನಾಗಿರ್ತಕ್ಕಂಥದ್ದು? Ma'am, work done ಅದ್ formula W is equal to F into S into cos theta. Agree ಪುಟ? ಎಸ್. ಇದೇನಿದು? ಬಲ. ಇದೇನಿದು? ಸ್ಥಾನಪಲ್ಲಟ. ಸ್ಥಾನಪಲ್ಲಟ ಇಲ್ಲೇ ಕಾಸ್ ಥೀಟಾ ಕನ್ಸಿಡರ್ ಮಾಡೋದಿಲ್ರಿ, ನಿಗ್ಲಿಜೆನ್ಸಿ ಮಾಡ್ತೀನಿ. ಯಾಕೆ ನಿಗ್ಲಿಜೆನ್ಸಿ ಮಾಡ್ತೇನೆ ಅಂತ ಆಮೇಲೆ ಹೇಳ್ತೀನಿ. ಹೌದು. ಬಲವನ್ನ ಎದರಿಂದ ಅಳತೆ ಮಾಡ್ತಕ್ಕಂಥದ್ದು? ನ್ಯೂಟನ್ನಿಂದ ಅಳತೆ ಮಾಡ್ತಕ್ಕಂಥದ್ದು. ನ್ಯೂಟನ್ ಅನ್ನ ಎನ್ನಿಂದ ಬರೆಯೋನ್ರಿ. ಎಸ್. ಹಾಗಾದ್ರೆ ಸ್ಥಾನಪಲ್ಲಟವನ್ನ ಎದರಿಂದ ಅಳತೆ ಮಾಡ್ತೀರಿ? ಮೀಟರಿಂದ ಅಳತೆ ಮಾಡ್ತೀರಿ. Meter. Work done is equal to newton meter ಬರಿಬಹುದು. Yes ma'am. What is the unit? S I unit of work done. Work done ಅದ ಎಸ್ ಐ ಯೂನಿಟ್ ಏನದ? ಜೌಲ್ ಅದ. Yes. S I unit of work done ಏನಾಗಿರ್ತಕ್ಕಂಥದ್ದು? Joule ಆಗಿರ್ತಕ್ಕಂಥದ್ದು. One joule is equal to one newton per meter, one newton meter. Yes ma'am. Yes. ಹೌದು ಮ್ಯಾಮ್. ಇಷ್ಟೇ ಅಲ್ರಿ, ಇನ್ನೊಂದು ಯೂನಿಟ್ ಕೊಡ್ತೀನಿ ನಿಮಗೆ. ವರ್ಕ್ ಡನ್ನಿಗೆ ಮತ್ತೊಂದು ಯೂನಿಟ್ ಕೊಡ್ತೇನೆ. ವರ್ಕ್ ಡನ್ನಿಗೆ ಮತ್ತೊಂದು ಯೂನಿಟ್ ಕೊಡ್ತೇನೆ. Work done is equal to force into displacement into cos theta. Cos theta ಬಿಟ್ಬಿಡು. ಹೌದು, ಫೋರ್ಸ್ ಅದ. ಫೋರ್ಸದ್ದು ಯೂನಿಟ್ ಏನಾಗ್ತದ? ಫೋರ್ಸ್ is equal to ಬಲ is equal to mass into acceleration. Agree? Yes. Mass into acceleration. ರಾಶಿ ಇಂಟು ವೇಗೋತ್ಕರ್ಷ. ರಾಶಿ ಗುಂಡ್ಲೆ ವೇಗೋತ್ಕರ್ಷ. ರಾಶಿನ ಎದ್ರಿಂದ ಅಳತೆ ಮಾಡ್ತೀರಿ? ಕೆ ಜಿ ಒಳಗ. ಹೌದು. ವೇಗೋತ್ಕರ್ಷವನ್ನ ಎದ್ರಿಂದ ಅಳತೆ ಮಾಡ್ತಕ್ಕಂಥದ್ದು? Meter per second, meter per second ಸ್ಕ್ವೇರ್ನಾಗ. Agree? Yes.
ಈಗ ಇದನ್ನ ಫೋರ್ಸ್ ಯೂನಿಟ್ ಅನ್ನ ಇಲ್ಲಿ ಅಪ್ಲೈ ಮಾಡು. ಹೌದು, K G metre per second square ಬರಿಬೋದಾ? S, ಬರಿಬೋದು ಮ್ಯಾಮ್. ಸ್ಥಾನಪಲ್ಲಟವನ್ನ ಎದರಿಂದ ಅಳತೆ ಮಾಡ್ತೀರಿ? ಮೀಟರ್ಗಳಲ್ಲಿ ಅಳತೆ ಮಾಡ್ತೀರಿ, ಮಾಡ್ತೀರಿಲ್ರಿ? ಸ್ಥಾನಪಲ್ಲಟವನ್ನ ಸ್ಥಾನಪಲ್ಲಟವನ್ನ ಎದರಿಂದ ಅಳತೆ ಮಾಡ್ತಕ್ಕಂಥದ್ದು? ಮೀಟ್ರಿಂದ. ಹಾಗಾದ್ರೆ K G metre square second square another unit. Yes ma'am. ಇದನ್ನ ಹಿಂಗೂ ಬರಿಬೋದು, K G metre square per second square ಹಿಂಗೂ ಬರಿಬೋದು. Yes ma'am. ಹೌದು, ಇದು ಈ ಮತ್ತೊಂದು ಯೂನಿಟ್ ಅನ್ನ ಕೊಡ್ತೀನಿ ಈಗ. ಯಾವುದು? ಸಿ ಜಿ ಎಸ್ ಯೂನಿಟ್ ಕೊಡ್ತೀನಿ. ವರ್ಕ್ ಡನ್ ಅದು C G S unit, C G S unit of work done. ಹೌದು, ಸಿ ಜಿ ಎಸ್ ಯೂನಿಟ್ ಅಂದ್ರೆ ಏನ್ರಿ ಮ್ಯಾಮ್? ನೀವೇ ಹೇಳ್ಬೇಕ್ರಿ. ಸಿ ಅಂದ್ರೆ ಏನ್ರಿ? ಸೆಂಟಿಮೀಟರ್ ರೀ. ಜಿ ಅಂದ್ರೆ ಏನ್ರಿ? ಗ್ರಾಮ್ ರೀ. ಎಸ್ ಅಂದ್ರೆ ಏನ್ರಿ? ಸೆಕೆಂಡ್ ರೀ. ಇದನ್ನ ವರ್ಕ್ ಡನ್ ಅನ್ನ ಈಗ ಎದ್ರಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀನಿ ನಾನು? ಸೆಂಟಿಮೀಟರ್, ಗ್ರಾಮ್, ಸೆಕೆಂಡ್ಗಳಲ್ಲಿ ಎಕ್ಸ್ಪ್ರೆಸ್ ಮಾಡಿ. ಹೌದು, ಏನದ? W is equal to F into S into cos theta. ಹೌದು, ಇವಾಗ ನಾನು ಏನ್ ಮಾಡಿದ್ದೆ? ಫೋರ್ಸ್ ಅನ್ನ ಎದರಲ್ಲಿ ಅಳತೆ ಮಾಡಿರ್ತಕ್ಕಂಥದ್ದು K G metre square S I unit ಅಲ್ಲಿ ಹೇಳಿದೆ. ಇದನ್ನೇ ಸೆಂಟಿಮೀಟರ್ ಅಲ್ಲಿ ಫೋರ್ಸ್ ಅನ್ನ ಹೇಳಬೇಕು ಅಂತಂದು ಹೇಳಂದ್ರೆ ಸಿ ಜಿ ಎಸ್ ಯೂನಿಟ್ ಅಲ್ಲಿ, ಫೋರ್ಸ್ ಸಿ ಜಿ ಎಸ್ ಯೂನಿಟ್ ಅಲ್ಲಿ ಏನಾಗಿರ್ತಕ್ಕಂಥದ್ದು? Force is equal to mass into acceleration. ಅಗ್ರಿಪುಟ ಮಾಸನ್ನ ಎದರಿಂದ ಅಳತೆ ಮಾಡ್ತೀನಿ ನೀನು? ಮಾಸನ್ನ ಎದರಿಂದ ಅಳತೆ ಮಾಡ್ತಕ್ಕಂಥದ್ದು? ಗ್ರಾಮ್ಗಳಲ್ಲಿ, ಗ್ರಾಮ್ಗಳಲ್ಲಿ. ಹೌದು, ಅದೇ ರೀತಿ ಎಕ್ಸಲರೇಷನ್ ವೇಗೋತ್ಕರ್ಷವನ್ನ ಎದರಿಂದ ಅಳತೆ ಮಾಡ್ತೀನಿ ನೀನು? ಅದರಿಂದ metre square per second square. ಹೌದು, ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಅಂತ ಹೇಳಿದೆ. ಮೀಟರ್ ಇಲ್ಲಿ ಏನಾಗಿರ್ತಕ್ಕಂಥದ್ದು? ಸೆಂಟಿಮೀಟರ್ ಆಗ್ತದ. ಸೆಕೆಂಡ್ ಏನಾಗ್ತದೆ? Second square, second second square. ಹೌದು, ಸ್ಥಾನಪಲ್ಲಟವನ್ನ ಎದರಿಂದ ಅಳತೆ ಮಾಡ್ತಿ? ಮೀಟರಿಂದ ಅಳತೆ ಮಾಡ್ತಿ ಕಂದ. ಇಲ್ಲಿ ಎದ್ರಲ್ಲಿ ಅಳತೆ ಮಾಡ್ತಿ? ಸೆಂಟಿಮೀಟರ್ ಅಳತೆ ಮಾಡ್ತಿ. ಹೌದು, ಇದೇನಾಗಿರ್ತಕ್ಕಂಥದ್ದು? Gram centimetre square second square. ಇದು ಫೋರ್ಸ್ ಇತ್ರಿ, ಇಲ್ಲಿ ವರ್ಕ್ ಅಪ್ಲೈ ಮಾಡಿದೆ. ಹೌದು, ಹಿಂಗಾರ ಬರಿಬೋದು ಅಥವಾ gram centimetre square per second square ಹಿಂಗಾರ ಬರಿಬೋದು. ಇದು C G S unit of work done. Work done ಅದು ಸಿ ಜಿ ಎಸ್ ಯೂನಿಟ್ ಆಗಿರ್ತಕ್ಕಂಥದ್ದು. ಎಸ್ ಕಂದ? ಎಸ್. ಇದಕ್ಕೆ ಏನಂತ ಕರಿತೀನಿ ನಾನು ಅಂತಂದು ಹೇಳಂದ್ರ this value is considered as, ಈ ಬೆಲೆನ ಅರ್ಗ್ ಅಂತ ಹೇಳಿ ಕರೀತಕ್ಕಂಥದ್ದು. This value is considered as erg. ಹಾಗಾದ್ರೆ ವರ್ಕ್ ಡನ್ ಅದು ಸಿ ಜಿ ಎಸ್ ಯೂನಿಟ್ ಏನಾಗುತ್ತೆ? ಅರ್ಗ್. ವರ್ಕ್ ಡನ್ ಅದು ಎಸ್ ಐ ಯೂನಿಟ್ ಏನಾಗುತ್ತೆ? Joule. Joule is equal to newton per metre, newton per metre. ಹೌದು ಕಂದ? ಹಾಗಾದ್ರೆ ಏನಾಗಿರ್ತಕ್ಕಂಥದ್ದು? One erg is equal to ಎಷ್ಟಾಗುತ್ತೆ? Gram centimetre square per second square, per second square. ಹಾಗಾದ್ರೆ one joule is equal to ಎಷ್ಟಾಗುತ್ತೆ ಮ್ಯಾಮ್? ಜೌಲ್ ಏನಾಗಿರ್ತಕ್ಕಂಥದ್ದು? ಎಸ್ ಐ ಯೂನಿಟ್. ಎದ್ರದ್ದು? ವರ್ಕ್ ಡನ್ ಅದು, ವರ್ಕ್ ಡನ್. ಹೌದು, one joule is equal to ten to the power seven erg. Done.
Done. I hope like ಮಾಡ್ತೀರಿ ಅಂತ ಅನ್ಕೊಂಡಿದ್ದೀನಿ. ಹೇಳಿರ್ತಕ್ಕಂಥ ಕಾನ್ಸೆಪ್ಟ್ ತಲೆಗೆ ಲೈಕ್ ಮಾಡೋದಕ್ಕಿಂತ ಕಾನ್ಸೆಪ್ಟ್ ತಲೆಯಲ್ಲಿ ಹೋಗ್ಬೇಕ್ರಿ. ಹೌದು, ತಲೆಯಲ್ಲಿ ಕಾನ್ಸೆಪ್ಟ್ ಹೋಗ್ಬೇಕು ನೀಟಾಗಿ, ಲಾಜಿಕಲ್ ಥಾಟ್ಸಿಂದ ಒಂದೊಂದೇ ಒಂದೊಂದೇ ಕಾನ್ಸೆಪ್ಟನ್ನು ಕಲಿತಾ ಹೋಗೋಣ ಅಂತ ಹೇಳ್ತಾ thank you.